ಇಂದಿರಗೆ ಇಂದಿರಗೆ ನೆಲವಾಗಿ ಪರಮಾನಂದ ಭಕ್ತಿಯೊಳಜನ ಧ್ಯಾನಿಸ ವಂದಿಸುವೆ ಶಾರದಗೆಯ ಶಕ್ರಾದ್ಯ ಮರರಿಂಗರಗೆ. ನಾಂದಿಯಳು ವರವ್ಯಾಸ ಮುನಿಪದ ದ್ವಂದ್ವಗಾನದನಾಗಿ, ನಾಂದಿಯಳು ವರವ್ಯಾಸ ಮುನಿಪದ ದ್ವಂದ್ವಗಾನದನಾಗಿ ಕವಿಗಳ ಸಂದಣಿಗೆ ಫಲ ಬಂದು ಬೀಳುವಿನಿ ಕಥಾಮೃತವ. ಕವಿಗಳ ಸಂದಣಿಗೆ ಫಲ ಬಂದು ಬೇಳುವೆನಿ ಮಧುಪುರ ಕ್ಷೇತ್ರ ಮಹಾತ್ಮೆ ಎಂಬ ಕಥಾಮೃತವ. ಆ ಮಧುಪುರ ಕ್ಷೇತ್ರ ಮಹಾತ್ಮೆ ಎಂಬ ಗಂಗಾತರಂಗ ಗಮನೀಯ ಜಟಾಕಲಾಪ ಗೌರಿ ನಿರಂತರ ವಿಭೂಷಿತ ವಾಮಭಾಗ ನಾರಾಯಣ ಪ್ರಿಯಾನಂಗ ಮದೋಪಹಾರ ವಾರಣಾಸಿ ಪುರಪತಿಯು ಭಜೆ ವಿಶ್ವನಾಥ, ವಾರಣಾಸಿ ಪುರಪತಿಯು ಭಜೆ ವಿಶ್ವನಾಥ, ಭಜೆ ವಿಶ್ವನಾಥ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ತದ್ಧಿಂ ತಗದಿನದಂ, ತದ್ಧಿಂ ತಗದಿನದಂ, ತದ್ಧಿಂ ತಗದಿನ ತಕ ಜನು ತಕ ಧಿಮಿ ತಕ ಜನು ತಕ ಧಿಮಿ ತಕ ಜನು ತಕ ಧಿಮಿ ತಕ ಜನು ತಕ ಧಿಮಿ ತದ್ಧಿಂ ತಗದಿನದಂ, ತದ್ಧಿಂ ತಗದಿನದಂ. ತತ್ತಗಿಟ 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 ಧಿತ್ತ ತಗಿಟ ತಕ ತಗಿಟ ತಗಿಟ ಧಿತ್ತ ತಗಿಟ ತಗಿಟ ತತ್ತಗಿಟ ಧಿತ್ತ ತಗಿಟ ತಕ ತಗಿಟ ತಕ ತಗಿಟ ಧಿತ್ತ ಧಿಂ ತಗದಿನದಂ ತದ್ಧಿಂ ತಾವ್ ಧೀಂ ಧಿನ್ನ ಕಿಡದಗ ಧಿನ್ನ ಧಿನ್ನ ತತ್ತಂ ತಾ ಧೀಂ ಧಿನ್ನ ಕಿಡದಗ ಧಿನ್ನ ಧಿನ್ನ ತತ್ತಂ ತದ್ಧಿಂ ತಗದಿನದಂ ತದ್ಧಿಂ ತಗದಿನದಂ ಧೀಂ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತಗದಿನ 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 ತಗದಿನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಿತ್ತ ತಗಿಡ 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 ಹಿತ್ತ ತಗಿಡ ತಗ ತಗಿಡ ತಗ ತಗಿಡ ಹಿತ್ತ ತಗಿಡ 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 ಹಿತ್ತ. ತಗಿಡ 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 ತಗಿಡ. ತದ್ದಿಂ ತಗದಿನದಂ ತದ್ದಿಂ ತಗದಿನದಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂದು ದಿನ ಉದಯದೆಯ ರಜತೋತ್ರಿಯುಳು ಒಂದು ದಿನ ಉದಯದ ರಜತಾತಿಯುಳು ಬಂದ ಚಾವಡಿಗಿಂದು ದರನು, ಬಂದ ಚಾವಡಿ ಇಂದು ದರನು. ಅಂದವ ಬೆಳಗಿನಳು ಬೀಸುತಿಯ ಎಲರಿನಳು, ಅಂದವ ಬೆಳಗಿನಳು ಅಂದವ ಎಳಲಿನಳು ಬೀಸುತಿಯ ಎಲರಿನಳು ನಿಂದಿರಲು ಮುದವಾಂತು ಶಿವನು, ಎಲರಿನಳು ನಿಂದಿರಲು ಮುದವಾಂತು ಶಿವನು. ಆ ಆ ಆ ಆ ಆ ಧಿತ್ತ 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 ಧಿತ್ತ. ಅಂದವ ಬೆಳಗಿನಳು ಬೀಸುದೆಯ ಎಲರಿನಳು, ನಿಂದಿರಲು ಮುದವಾದನು. ಅಂದವೋ ಬೆಳಗಿನಳು ಬೀಸುತಿಯ ಎಲರಿನಳು ನಿಂದಿರಲು ಮುದವಾಂತು ಶಿವನು, ನಿಂದಿರಲು ಮುದವಾಂತು ಶಿವನು. ನಿಂದಿರಲು ಮುದವೊಂದು. ಅಂದವೋ ಬೆಳಗಿನಳು ಬೀಸುದೆಯ ಎಲರಿನಳು ನಿಂದಿರಲು ಮುದವಂತು ಶಿವನು, ನಿಂದಿರಲು ಮುದವಂತು ಶಿವನು, ಶಿವನು.
ವಂದಿಸಿಕೊಳ್ತಾ ಇದ್ದೇನೆ.
ಪಾರ್ವತಿ ಜಗದ ಮಾತಾ ಪಿತರವು ಒಂದೇ ಪಾರ್ವತಿ ಪರಮೇಶ್ವರ.
ಪ್ರಭು. ಹ್ಮ್ ಹ್ಮ್
ಜಗತ್ತಿಗೆ ತಂದೆ ತಾಯಿಗಳ ಸ್ಥಾನದಲ್ಲಿದ್ದವರು ಯಾರು ಅಂತ ಕೇಳಿದ್ರೆ ಅದಕ್ಕೆ ಉತ್ತರದೋಪಾದಿಯಲ್ಲಿ ಎತ್ತರ ಪ್ರದೇಶದಲ್ಲಿ ನಿಂತು ಆ ಸ್ಥಾನಕ್ಕೆ ನಾವು ಅಂತ ಪ್ರಪಂಚಕ್ಕೆ ತೋರ್ಪಡಿಸಿದವರಿದ್ದೇವೆ.
ಹ ಹ ಹ್ಮ್ ಹ್ಮ್ ಹ ಹ್ಮ್ ನಿಜ.
ಇಡೀ ಪ್ರಪಂಚವೆಲ್ಲವೂ ಪ್ರಳಯವಾಗಿ ಜಲಮಯವಾದಂತಹ ಸಂದರ್ಭದಲ್ಲಿ ಆದಿಮಾಯೆ ಏಕತ್ವವೆನ್ನುವುದು ಬಹುತ್ವಗೊಳ್ಳುವ ಇಚ್ಛೆ ಮೂಡಿದ ಕಾಲಕ್ಕೆ ಸೃಷ್ಟಿ ಸ್ಥಿತಿ ಲಯಕ್ಕೆ ಬೇಕಾಗಿ ಮೂರು ಮೂರ್ತಿಗಳ ಸೃಷ್ಟಿ.
ಹ ಹ್ಮ್ ಹ್ಮ್ ಹ ಹ್ಮ್ ಹೌದು.
ಸತ್ಯಲೋಕ, ವೈಕುಂಠ, ಕೈಲಾಸದಲ್ಲಿದ್ದು ಮೂರು ಮೂರ್ತಿಗಳು ಲೋಕದ ಸ್ಥಿತಿಗತಿಗಳನ್ನು ಕಾಪಾಡುವುದಕ್ಕೆ ಬೇಕಾಗಿ ತಮ್ಮ ತಮ್ಮದಾದಂಥ ಕಾರ್ಯವನ್ನ ಮಾಡಿಕೊಂಡು ಬನ್ನಿ ಅಂತ ಮಾತೆಯಾಡಿದ ಮಾತಿನಂತೆ ಕೈಲಾಸಕ್ಕೆ ಬಂದು ಸೃಷ್ಟಿ ಸ್ಥಿತಿ ಕಾರ್ಯಕ್ಕೆ ಪೂರಕನಾಗಿ ಲಯಕರ್ತಾರನಾಗಿ ಲಯ ಕಾರ್ಯವನ್ನು ಮಾಡಿಕೊಂಡು ಬಂದವ ನಾನಿದ್ದೇನೆ.
ಹ್ಮ್ ಹ ಹ ಹ್ಮ್ ಹ ಹ್ಮ್ ಹೌದು. ಹ ಹ್ಮ್ ಹ್ಮ್. ಹ. ಹ್ಮ್. ಹೌದು.
ಜೊತೆಗೆ ಶಂಖದಿಂದ ದೊರೆತಂತಹ ಶಂಕರಿ ನೀನು, ದಕ್ಷಪಾಲಿತ ಪುತ್ರಿಯಾದ್ದರಿಂದ ದಾಕ್ಷಾಯಿಣಿ ನಾಮಕಳಾಗಿ ನಿನ್ನ ಚಿಕ್ಕಪ್ಪನಾದಂತಹ ನಾರದನು ಹೇಳಿದ ಕಥೆಯನ್ನ ಕೇಳಿ ನನ್ನ ಕುರಿತಾಗಿ ದೈವ ಭಾವನೆಯನ್ನು ಹೊಂದಿ ತಪಸ್ಸಿನ ಮೂಲಕ ನನ್ನನ್ನು ಸೇರಿ ದಾಕ್ಷಾಯಿಣಿಯಾಗಿ ನನ್ನ ಪತಿಯಾಗಿ ಸೇರಿಕೊಂಡವಳು.
ಹ್ಮ್. ಹೌದು. ಹ್ಮ್. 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 ಹ. ಹ್ಮ್. ಹೌದು.
ದಕ್ಷ ಮಾಡುತ್ತಿರುವಂತಹ ಯಜ್ಞದಲ್ಲಿ ತನ್ನ ಪತಿಗೆ ಹವಿರ್ಭಾಗವಿಲ್ಲ, ನಿರೀಶ್ವರ ಯಾಗ, ಪತಿಗೆ ಅವಮಾನವಾಗಿದೆ, ಪತಿಯರ್ಧ ಶರೀರಿಣಿ ನಾನು ಎನ್ನುವಂಥ ಉದ್ದೇಶದಿಂದ ಯೋಗಾಗ್ನಿಯಲ್ಲಿ ದಹಿಸಿ ಹೋದವಳು ನೀನು.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್. ಹ. ಹ್ಮ್. ನಿಜ.
ಮತ್ತೆ ನನ್ನನ್ನೇ ಮದುವೆಯಾಗಬೇಕೆನ್ನುವಂಥ ಹಂಬಲವನ್ನು ಹೊತ್ತು ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಈ ಪರಮೇಶ್ವರನ ಕುರಿತಾಗಿ ಮತ್ತೆ ತಪಸ್ಸನ್ನು ಆಚರಿಸುವಂತಹ ಸಂದರ್ಭದಲ್ಲಿ ವೈರಾಗಿಯಾಗಿ ನಾನೇ ಬಂದು ನಿನ್ನನ್ನು ಪರೀಕ್ಷಿಸಿ ಜಗತ್ತಿಗೆ ಮಾತೆಯಾಗಿ ನನಗೆ ಸತಿಯಾಗಿ ಶಿವನ ಜೊತೆಗೆ ಶಿವೆಯಾಗಿ ಪರಮೇಶ್ವರನೊಂದಿಗೆ ಪರಮೇಶ್ವರಿಯಾಗಿ ಆ ಸ್ಥಾನವನ್ನು ತುಂಬಿದವಳು ನೀನಿದ್ದೀಯ.
ಹ. ಹ. ಹ್ಮ್. ಹ್ಮ್. ಹ. ಹ. ಹ್ಮ್. ಹೌದು. ಹ್ಮ್. ಹ. ಹ್ಮ್. ಹ. ನಿಜ.
ವೈಕುಂಠದಲ್ಲಿದ್ದು ನನ್ನದ್ದಾದಂತಹ ಕಾರ್ಯಗಳೊಂದಿಗೆ ಅತೀ ಪ್ರೀತಿಯ ತಾಂಡವ ನಾಟ್ಯ ಹೇಗಾಯ್ತ ಇವತ್ತು ತಾಂಡವ ನಾಟ್ಯ?
ಹ್ಮ್. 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 ಹ. ಪ್ರಭು, ನಿತ್ಯ ನೂತನವಾದದ್ದು ಇನ್ನು ಹಿಂದೆ ಆಗ್ಲಿಲ್ಲ, ಮುಂದಿದ್ದಕ್ಕಿಂತ ಒಳ್ಳೇದಾಗುತ್ತದೆ ಅಂತ ಹೇಳಲಿಕ್ಕೂ ಆಗುದಿಲ್ಲ
ಹಾ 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 ಇವತ್ತಿನ ವಿಶೇಷವೇ ತಾಂಡವ ನಾಟ್ಯ.
ಅಲ್ವಾ?
ಹಿಂದೆ ತಾಂಡವ ನಾಟ್ಯ ಮಾಡಲಿಲ್ಲ ಅಂತಲ್ಲ, ಇವತ್ತು ಈ ಬಗೆಯ ತಾಂಡವ ನಾಟ್ಯ ಆಗಬೇಕು ಎನ್ನುವ ಹಂಬಲವನ್ನು ಹೊತ್ತೇ ನಾನು ಈ ರೀತಿ ತಾಂಡವ ನಾಟ್ಯವನ್ನು ಮಾಡಿದವ.
ಆಹಾ. ಹಾ. ಹೌದು.
ತಾಂಡವ ನಾಟ್ಯ ಪ್ರಿಯ ಶಂಕರ.
ಹ್ಮ್.
ಏಳು ವಿಧವಾದಂತಹ ತಾಂಡವ ನಾಟ್ಯ.
ಹೌದು.
ತಾಂಡವ ನಾಟ್ಯವನ್ನು ಪ್ರಾರಂಭಿಸಿದ ಕಾಲಕ್ಕೆ ಲೋಕದಲ್ಲಿ ಸಾಮಾನ್ಯರಾದವರು ಬೆಳ್ಳಿ ಬೆಟ್ಟವನ್ನು ಏರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹಾ. ಹ್ಮ್.
ಯೋಗ್ಯತೆಯನ್ನು ಹೊಂದಿದಂತಹ ಋಷಿ ಮನೀಷಿಗಳಿಗೂ ಕೂಡ ತಾಂಡವ ನೃತ್ಯವಾಗುವ ಕಾಲಕ್ಕೆ ತ್ರಿಕಾಲದಲ್ಲಿಯೂ ನನ್ನನ್ನು ಕಾಣುವುದಕ್ಕೆ ಭಯಪಡ್ತಾರೆ.
ಹ್ಮ್. ಹಾ.
ಯಾಕೆ?
ಯಾಕೆ?
ಏಳು ವಿಧವಾದಂತಹ ತಾಂಡವ ನಾಟ್ಯ ಎಲ್ಲಿಂದ ಪ್ರಾರಂಭವಾಗಿ ಎಲ್ಲಿಗೆ ಮುಕ್ತಾಯ ಆಗ್ತದೆ ಎನ್ನುವ ಕಲ್ಪನೆ ಇಲ್ಲ.
ಹ್ಮ್. ಹ. ಹ್ಮ್. ಹಾ ಹಾ.
ಬರುವವರಿಗೆ ಬಿಡು, ಇಲ್ಲಿಯೇ ಸದಾಕಾಲ ನಮ್ಮೊಂದಿಗಿದ್ದ ನಮ್ಮ ಗಣಗಳಿಗೆ, ಪ್ರಮತಾದಿ ಗಣಗಳಿಗೆ, ಭೃಂಗಿ ಭ್ರಕುಟಿ ಮುಂತಾದವರಿಗೆ ಇದು ಇಷ್ಟೊತ್ತಿಗೆ ಪ್ರಾರಂಭ ಆಗ್ತದೆ ಅಂತ ಗೊತ್ತಿಲ್ಲ.
ಹ್ಮ್. ಹ್ಮ್. ಪ್ರಮತಾದಿಗಳಿಗೆ, ಹಾ. ಹ್ಮ್. ಆಹಾ.
ಇದನ್ನು ಅರಿತವರು ಯಾರು ಕೇಳಿದ್ರೆ, ಒಂದು ವೈಕುಂಠವಾಸಿಯಾದಂತಹ ಮಹಾವಿಷ್ಣು, ಕಡೆಯ ದಿಕ್ಕಿನ ಒಡೆಯನಾದಂತಹ ನನ್ನ ಯೋಗ್ಯತೆಯನ್ನು ಅರ್ಥವಿಸಿಕೊಂಡವನಿದ್ದಾನೆ.
ಹ. ಹ್ಮ್. ಹೌದು.
ಇನ್ನೊಂದು ಸತ್ಯಲೋಕವಾಸಿಯಾದಂತಹ ಬ್ರಹ್ಮ, ಇನ್ನೊಂದು ಸುರಲೋಕದೊಡೆಯ ದೇವೇಂದ್ರ.
ಹ್ಮ್. ಹ್ಮ್. ಹೌದು.
ಮತ್ತೆ ಬಹಳಷ್ಟು ಜನರಿಗೆ ಅರ್ಥವಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ.
ಹ್ಮ್.
ಆನಂದ ತಾಂಡವ, ತ್ರಿಪುರ ತಾಂಡವ, ಸಂಹಾರ ತಾಂಡವ, ಸಂಧ್ಯಾ ತಾಂಡವ, ಗೌರಿ ತಾಂಡವ, ಕಾಳಿ ತಾಂಡವ, ಉಮಾ ತಾಂಡವ.
ಹ. ಹ್ಮ್. ಆ. ಹ್ಮ್. ಹ್ಮ್. ಆ. ಹ್ಮ್.
ಇದು ಪ್ರಪಂಚದ ಸ್ಥಿತಿಗತಿಗಳನ್ನ, ಸೃಷ್ಟಿ ಸ್ಥಿತಿ ಲಯವನ್ನ, ಆನಂದವನ್ನ, ಸಂಹಾರವನ್ನ, ಮತ್ತೊಬ್ಬರನ್ನ ಮತಿಸುವುದನ್ನ ತಾಂಡವ ನಾಟ್ಯದ ಮೂಲಕ ತೋರಿಸುವನು ನಾನಿದ್ದೇನೆ.
ಹ್ಮ್. ಹೌದು. ಹ್ಮ್. ಆ. ಹ್ಮ್. ಹ್ಮ್. ಹೌದು.
ಜೊತೆಗೆ ಪ್ರದೋಷ ಕಾಲದಲ್ಲಿ ನನ್ನನ್ನು ಕಾಣುವಂತ ಭಕ್ತಾದಿಗಳಿಗೆ ಪುರುಷರವನ್ನು ಕೊಡುವವ ನಾನು.
ಹ. ಹ್ಮ್. ಹಾ. ಹ್ಮ್.
ಯಾಕೋ ಏನು, ಇವತ್ತು ನೀನು ಎಷ್ಟು ಹತ್ತಿರವಿದ್ದರೂ ನನಗೆ ಬಹಳ ದೂರವಿದ್ದಾಗ ಕಾಣುವುದು.
ಹಾ. ಹಾ. ನಿಮ್ಮ ಸಮೀಪದಲ್ಲೇ ಇದ್ದೇನಲ್ಲ ಸ್ವಾಮಿ,
ಯಾಕೋ ನನಗೆ ನೀನು ಬಹಳ ದೂರ ಇದ್ದಾಗೆ ಕಾಣ್ತದೆ.
ಹಾಗನಿಸ್ತದೆ.
ಯಾಕೆ ದೂರ ದೂರ ಹೋಗ್ತಾ ಇದೆಯಾ?
ಹಾ.
ಇನ್ನು ಸ್ವಲ್ಪ ಹತ್ತಿರಕ್ಕೆ ಹತ್ತಿರಕ್ಕೆ ಬರಬಾರ್ದು.
ಪ್ರಭು,
ಪರಶಿವ ತಾಂಡವ ಮಾಡಿದ ಗುಂಗಲೇ, ಪರಶಿವ ತಾಂಡವ ಆಡಿದ ಗುಂಗಲೇ, ಸರಸಗೆ ಎಳೆಸುತ್ತ ಸರಸಗೆ ಎಳೆಸುತ್ತ ತವಗವ ತೋರಿದೆ,
ಬಾರಸ.
ಸರಸಗೆ ಎಳೆಸುತ್ತ ತವಗವ ತೋರಿದೆ, ಸರಸರ ದೂರಗೆ ಸರಿಯುತ ನುಡಿದಳು ಗಿರಿಜೆಯು ಇಂತೆಂದು, ಸರಸರ ದೂರಕ್ಕೆ ಸರಿಯುತ ನುಡಿದಳು ಗಿರಿಜೆಯು ಇಂತೆಂದು, ಸರಸಗಿದು ಹೊತ್ತಲ್ಲ ಅರಸ ನಿಮಗಿದು ಗೊತ್ತಲ್ಲ. ಆ ಸರಸಗಿದು ಹೊತ್ತಲ್ಲ ಅರಸ ಗೊತ್ತಲ್ಲ, ಸರಸಗಿದು ಹೊತ್ತಲ್ಲ ಸರಸಗಿದು ಹೊತ್ತಲ್ಲ ಅರಸಗಿದು ಗೊತ್ತಲ್ಲ, ಅರಸಗಿದು ಗೊತ್ತಲ್ಲ, ವಿರಸ ಕಿಡಿ ಮಾಡದಿರಿ ನಲ್ಲ, ವಿರಸ ಕಿಡಿ ಮಾಡದಿರಿ ನಲ್ಲ, ವಿರಸ ಕಿಡಿ ಮಾಡದಿರಿ ನಲ್ಲ. ಆ ಆ ಅರಸ ಬನ್ನಿರಿ ಮತ್ತೆ ನಿತ್ಯ ಗಜ್ಜವು ಮುಗಿಸಿ, ಅರಸ ಬನ್ನಿರಿ ಮತ್ತೆ ನಿತ್ಯ ಗಜ್ಜವ ಮುಗಿಸಿ, ಸರಸಗು ಸಮಯವಿಹುದಲ್ಲ, ಈ ಸರಸಗು ಸಮಯವಿಹುದಲ್ಲ, ವಿರಸ ಗೆಡೆ ಮಾಡದಿರಿ ನಲ್ಲ. ಅರಸ ಬನ್ನಿರಿ ಮತ್ತೆ ನಿತ್ಯ ಗಜ್ಜವ ಮುಗಿದ ಸರಸಕು ಸಮಯವಿಹುದಲ್ಲ, ಸರಸಕು ಸಮಯವಿಹುದಲ್ಲ. ಆ ಆ ಆ ಅರಸ ಬನ್ನಿರಿ ಮತ್ತೆ ನಿತ್ಯ ಗಜ್ಜವ ಮುಗಿಸು ಸರಸಕು ಸಮಯವಿಹುದಲ್ಲ, ಸರಸಕು ಸಮಯವಿಹುದಲ್ಲ, ಸರಸಗಿದು ಗೊತ್ತಲ್ಲ, ಅರಸಗಿದು ಗೊತ್ತಲ್ಲ, ವಿರಸಗೆಡೆ ಮಾಡದಿರಿ ನಲ್ಲ.
ಯಾಕೆ ದೂರ ಹೋಗುವುದು? ಇನ್ನು ಹತ್ತಿರ ಬರಬಾರ್ದಾ?
ಪ್ರಭು,
ಇಷ್ಟು ಸಮೀಪದಲ್ಲಿರಬೇಕು.
ನಿಮ್ಮ ಸತಿ ನಾನು ಯಾವಾಗಲೂ ನಿಮ್ಮ ಜೊತೆಯಲ್ಲಿಯೇ ಇರುವವಳು.
ಹಾ ಹ್ಮ್ ಹಾ
ಹೆಚ್ಚೇಕೆ ನಿಮ್ಮ ಅರ್ಧ ಶರೀರವೇ ನಾನು ಅಲ್ವಾ?
ಹೌದು. ಹ್ಮ್ ಹ್ಮ್
ಹೀಗಿರುವಾಗ ಈ ರೀತಿಯಾದಂತಹ ಆತುರತೆ ಇದು ಸರಿಯಾ ಅಂತ ಕೇಳುವುದು ನಾನು.
ಹ್ಮ್ ಏನಾತುರ?
ಅದಲ್ಲದೆ ಹೋದರೆ ಈಗಷ್ಟೇ ನೀವು ತಾಂಡವವನ್ನು ಮುಗಿಸಿದವರಿದ್ದೀರಿ.
ಹಾ ಹೌದು.
ನಿಮ್ಮ ದರ್ಶನದಲ್ಲಿ, ದರ್ಶನದ ನಿರೀಕ್ಷೆಯಲ್ಲಿ, ಬೇಡ ಶಿವ ಪ್ರಸಾದದ ಆಕಾಂಕ್ಷೆಯಲ್ಲಿ ಅದೆಷ್ಟೋ ಮಂದಿ ಭಕ್ತಾದಿಗಳು ನಿಮ್ಮ ನಿರೀಕ್ಷೆಯಲ್ಲಿದ್ದಾರೆ.
ಹ್ಮ್ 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 ಹೌದು.
ಯಾವಾಗ ಶಿವ ದರ್ಶನ ಆಗುತ್ತದೆ, ಯಾವಾಗ ಶಿವಪ್ರಸಾದ ದೊರೆಯುತ್ತದೆ ಎನ್ನುವ ಹಾಗೆ.
ಸಾವಿರಾರು ವರ್ಷಗಳ ಕಾಲ ಶಿವನ ಕುರಿತಾಗಿ ತಪಸ್ಸನ್ನು ಆಚರಿಸ್ತಾರೆ.
ಹಾ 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 ಹೌದು,
ಇವತ್ತೇ ಒಲಿಬೇಕು ಅಂತಿಲ್ಲ, ನಾಳೆ ಒಲಿದರೂ ಆದೀತು. ಇವತ್ತು ನೀನು ಸಮೀಪ ಇರಬೇಕು ಎನ್ನುವ ಬಯಕೆ.
ಹಾಗಲ್ಲ ಸ್ವಾಮಿ, ಅವರ ನಂಬಿಕೆಯನ್ನು ನೀವು ಹುಸಿ ಮಾಡಬಾರದು.
ಹ್ಮ್ ಹ್ಮ್
ಹಾಗಾಗಿ ನಿಮ್ಮ ಭಕ್ತರ ಕೋರಿಕೆಗಳನ್ನ ಈಡೇರಿಸಿ ಮತ್ತೆ ಬಂದು ನೀವು ನನ್ನನ್ನು ಸೇರಬಹುದಲ್ಲ ಸ್ವಾಮಿ.
ಹ್ಮ್ ನೀನು ಹಾವಿನ ಹಾಗೆ ಮಾಡುವುದ್ಯಾಕೆ?
ಇದು ಸರಿಯಾದಂತಹ ಸಮಯ ಅಲ್ಲ.
ಸರಸರನ್ನ ಸರಿದು ಹೋಗುವುದು ಸರ್ಪ, ಹೌದಾ?
ಹೌದು.
ಸರಿಸರ್ಪೇತಿ ಸರ್ಪ.
ಹಾ ಹಾ
ನೀನು ಹಾಗಲ್ಲ. ಇವತ್ತು ನಾನು ನಿನ್ನ ಸಮೀಪಕ್ಕೆ ಸರಸಕ್ಕೆ ಬಂದ ಕಾಲಕ್ಕೆ ಸರಸರ ಅಂತ ಸರಿದು ಹೋಗ್ತಾ ಇದ್ದೀಯ.
ಹಾ ಹೌದು, ವಿರಸ ಅಂತ ಹೇಳಿ ಅಲ್ಲ ಸ್ವಾಮಿ, ಇದು ಸರಿಯಾದಂತಹ ಸಮಯ ಅಲ್ಲ.
ಏನು ನಿನಗೆ ವಿರಸವ? ಹ್ಮ್ ಹ್ಮ್
ಈಗ ನೀವು ನನ್ನನ್ನು ಬಯಸಿ ಬಂದಾಗ ಎಲ್ಲಿಯಾದ್ರೂ ನಾನು ನಿಮ್ಮನ್ನು ತಿರಸ್ಕರಿಸಿದೆ ಅಂತಾದ್ರೆ ಆವಾಗ ವಿರಸ ಉಂಟಾಗುವುದು ಯಾರಿಗೆ?
ಹ್ಮ್ ಹಾ ಹ್ಮ್ ಹ್ಮ್ ಹೌದು.
ನಿಮಗೆ. ಹಾಗಾಗಿ ವಿರಸಕ್ಕೆ ನೀವು ಎಡೆ ಮಾಡಿ ಕೊಡಬಾರದು.
ಈಗ ಮನ ಪರಿವರ್ತನೆ ಆಗಬೇಕು ಅಂತಾದ್ರೆ ಹಾ
ಆಗಬೇಕು ಅಂತಾದ್ರೆ ನಿಮ್ಮ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿ ನಿಮ್ಮ ನಿರೀಕ್ಷೆಯಲ್ಲಿ ನಾನಿರ್ತೇನೆ.
ಹ್ಮ್ ಮತ್ತೆ ಯಾಕೆ ತಡ?
ಹೀಗೆ ಬನ್ನಿ.
ಗಣಗಳೆಲ್ಲ ಅವರವರ ಕಾರ್ಯದಲ್ಲಿ ತತ್ಪರರಾದವರಿದ್ದಾರೆ.
ಹಾ ಹಾ
ಬಂದ ಭಕ್ತಾದಿಗಳಿಗೆ ದರ್ಶನವನ್ನು ಕೊಡುವುದಕ್ಕೆ ಸಾಗೋಣ.
ಹೀಗೆ ಬನ್ನಿ, ಹೀಗೆ ಬನ್ನಿ.
ಮುಂದೆ ಮರುದಿನ ಇಂದು ಮುಗಿದು ಮಿಂದು ಬರುವೆನು ಎಂದು ಬಾಗಿಲ ಮುಂದೆ.